ಫ್ರೆಂಡ್ಸ್, ನಾವು ನಮ್ಮ ಲೈಫಲ್ಲಿ ಏನೇ ನಡೆದರೂ ಅದು ಒಳ್ಳೆಯದಾಗಲಿ ಅಥವಾ ಕೆಟ್ಟದಾಗಿರಲಿ, ನಾವು ದೂಷಣೆ ಮಾಡೋದು ಒಬ್ರಿಗೆ ಮಾತ್ರ. ಅವರು ನಮ್ಮ ಭಗವಂತ ಆಗಿರ್ತಾರೆ. ನಮ್ಮ ಜೀವನದಲ್ಲಿ ಒಳ್ಳೇದು ನಡೆದ್ರು ದೇವ್ರು ನಮ್ಗೆ ತುಂಬಾ ಒಳ್ಳೇದು ಮಾಡ್ದ ಅಂತ ಹೇಳ್ತೀವಿ. ಅದೇ ಕೆಟ್ಟದಾದರೆ ದೇವ್ರು ನಮ್ಗೆ ಯಾವಾಗಲೂ ಹೀಗೆ ಮಾಡ್ತಾನೆ, ಬರೀ ಕೆಟ್ಟದನ್ನೇ ಮಾಡ್ತಾನೆ ಅಂತ ಹೇಳ್ತೀವಿ. ದೇವರು ನಮಗೆ ಬದುಕೋದಕ್ಕೆ ಏನೆಲ್ಲ ಕೊಟ್ಟಿರ್ತಾನೆ, ಅವನಿಗೆ ನಾವು ಯಾವತ್ತಾದರೂ ಗ್ರ್ಯಾಟಿಟ್ಯೂಡ್ ತೋರಿಸಿದ್ದೀವ, ಥ್ಯಾಂಕ್ಫುಲ್ ಆಗಿದ್ದೀವ? ಇಲ್ಲ ಅಲ್ವಾ? ನಾವು ದಿನ ಬೆಳಗ್ಗೆ ಆದರೆ ನಮ್ಗೆ ಅದು ಬೇಕು ಇದು ಬೇಕು ಎಂದು ದೇವರಲ್ಲಿ ಬೇಡಿಕೆ ಇಡೋದೇ ನಮ್ಮ ಕೆಲಸ ಆಗಿರ್ತಾರೆ. ಆದರೆ ಎಲ್ಲವನ್ನು ಕರುಣಿಸುವ ಆ ಭಗವಂತನಿಗೆ ನಾವು ಯಾವತ್ತಾದರೂ ಥ್ಯಾಂಕ್ಫುಲ್ ಆಗಿದ್ದೀವ, ಗ್ರೇಟ್ಫುಲ್ ಆಗಿದ್ದೀವ? ಇಲ್ಲ ಅಲ್ವಾ? ನಾವು ಮಾಡುವ ಮೊದಲನೇ ತಪ್ಪು ಇದೇ ಆಗಿರ್ತದೆ. ಇದರಿಂದಲೇ ನಮಗೆ ಕಷ್ಟ ಕಾರ್ಪಣ್ಯಗಳು ಬರ್ತಿರ್ತವೆ. ನಾವು ಯಾವಾಗ ನಮ್ಮಲ್ಲಿರೋದಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸೋದಿಲ್ವೋ ಅಲ್ಲಿಯವರೆಗೂ ನಮಗೆ ಕಷ್ಟ ತಪ್ಪಿದ್ದಲ್ಲ. ನೀವು ಪ್ರತಿದಿನ ಡೈರಿ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮೊದಲಿಗೆ ನೀವು ಪ್ರತಿದಿನ ಡೈರಿಯಲ್ಲಿ ಬರೀಬೇಕಾಗುತ್ತೆ, ನನಗೆ ಒಳ್ಳೆಯ ಅಪ್ಪ ಅಮ್ಮ ಕೊಟ್ಟಿರುವ ಭಗವಂತನಿಗೆ ಧನ್ಯವಾದಗಳು, ಒಳ್ಳೆಯ ಮಕ್ಕಳನ್ನು ಕೊಟ್ಟಿರೋದಕ್ಕೆ ಧನ್ಯವಾದಗಳು, ಒಳ್ಳೆಯ ಪತ್ನಿಯನ್ನು ಕೊಟ್ಟಿರೋದಕ್ಕೆ ಧನ್ಯವಾದಗಳು, ನಾನು ಈ ಭೂಮಿಯಲ್ಲಿ ಬದುಕೋದಕ್ಕೆ ಬೇಕಾದ ಎಲ್ಲ ಸೌಕರ್ಯವನ್ನು ಕೊಟ್ಟಿರುವ ಭಗವಂತನಿಗೆ ಧನ್ಯವಾದಗಳು, ನಾನು ಬದುಕೋದಕ್ಕೆ ಅನ್ನ, ನೀರು, ಬಟ್ಟೆ ಎಲ್ಲ ಮೂಲಭೂತ ಸೌಕರ್ಯವನ್ನು ಕೊಟ್ಟಿರುವ ಭಗವಂತನಿಗೆ ಧನ್ಯವಾದಗಳು. ಮೊದಲು ನಿಮ್ಮ ಹತ್ತಿರ ಏನೆಲ್ಲ ಇದೆ, ಮನೆ, ಕಾರು, ಒಡವೆ, ನೀವು ಕೆಲಸ ಮಾಡೋ ವೃತ್ತಿ, ಮತ್ತು ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಹೀಗೆ ಪ್ರತಿಯೊಬ್ಬರಿಗೂ ನೀವು ಗ್ರೇಟ್ಫುಲ್ಲಾಗಿ ಥ್ಯಾಂಕ್ಫುಲ್ಲಾಗಿ ಇರಬೇಕಾಗುತ್ತದೆ. ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಜೀವನದಲ್ಲಿ ಏನು ನಡೆದಿರುತ್ತೆ, ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಘಟನೆಗಳು ನಡೆದಿರ್ತವೆ, ಅದನ್ನು ನೀವು ಪಾಸಿಟಿವ್ ಆಗಿ ಡೈರಿಯಲ್ಲಿ ದಿನನಿತ್ಯ ಬರೆಯುತ್ತಾ ಬನ್ನಿ. ನೀವು ಈ ಗ್ರ್ಯಾಟಿಟ್ಯೂಡ್ ಡೈರಿಯನ್ನು ಬರೆಯೋದಕ್ಕೆ ದಿನದಲ್ಲಿ 5 ನಿಮಿಷ ಬಿಡುವು ಮಾಡ್ಕೊಳ್ಳಿ. ನೀವು ಬರೆಯುವ ಆ 5 ನಿಮಿಷ ಗ್ರ್ಯಾಟಿಟ್ಯೂಡ್ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ನನ್ನ ಹತ್ರ ಅದಿಲ್ಲ ಇದಿಲ್ಲ, ಅವರಾಗಿದ್ದಾರೆ, ಇವರು ಹೀಗಿದ್ದಾರೆ ಅನ್ನೋದೆಲ್ಲ ಬಿಟ್ಟು ನೀವು ನಿಮ್ಮ ಜೀವನದಲ್ಲಿ ಇರೋದಕ್ಕೆಲ್ಲ ಥ್ಯಾಂಕ್ಫುಲ್ಲಾಗಿ ಗ್ರೇಟ್ಫುಲ್ಲಾಗಿ ಇರಿ. ಆಗ ನಿಮ್ಮ ಲೈಫಲ್ಲಿ ನಿಮಗೆ ಏನು ಇರೋದಿಲ್ವೋ ಅದು ಎಲ್ಲ ತಾನಾಗೆ ನಿಮ್ಮ ಹತ್ರ ಬರೋಲಿಕ್ಕೆ ಶುರು ಆಗುತ್ತೆ. ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ. ಇದು one of the easy method. ಈ ಒಂದು ಟೆಕ್ನಿಕ್ ನಿಮ್ಮ ಲೈಫನ್ನು ಈಸಿಯಾಗಿ ಚೇಂಜ್ ಆಗುತ್ತೆ. ನಾವು ಯಾವಾಗ ಸಣ್ಣ ಸಣ್ಣ ವಿಷಯಕ್ಕೆ ಥ್ಯಾಂಕ್ಫುಲ್ ಆಗಿರ್ತೀವೋ ಆ ದಿನದಿಂದಲೇ ನಮ್ಮ ಲೈಫ್ ಚೇಂಜ್ ಆಗಲಿಕ್ಕೆ ಶುರು ಆಗುತ್ತೆ. ಸುಮ್ಮನೆ ನೀವು ಫ್ರೀಯಾಗಿ ಕುಳ್ತಿರ್ತೀರ, ಆಗ ಮನಸ್ಸಿನಲ್ಲೇ ಹೇಳ್ಕೊತಾ ಇರಿ, thank you thank you thank you ಅಂತ ಹೇಳ್ತಾ ಇರಿ. ಇದು ನಮಗೆ ಯಾವುದೇ ನೆಗೆಟಿವ್ ಥಾಟ್ಸ್ ಬರಲಿಕ್ಕೆ ಬಿಡೋದಿಲ್ಲ. ನಾವು ಹೇಳುವ ಒಂದು thanks, ಧನ್ಯವಾದ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ನೀವು ಕೂಡ ಗ್ರ್ಯಾಟಿಟ್ಯೂಡ್ ಡೈರಿಯನ್ನು ಬರೆದು ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಹೊರಬನ್ನಿ ಎಂದು ಹೇಳುತ್ತಾ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.